ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಮತ್ತು ಸಾಹಿತ್ಯ ಇಬ್ಬರೂ ಕೂಡ ಕೋಲ್ಡ್ ಸ್ಟೋರೇಜಲ್ಲಿ ಲಾಕ್ ಆಗಿಬಿಟ್ಟಿದ್ದಾರೆ. ಈ ಕಡೆ ಚಿಕ್ಕಪ್ಪನ ಹಾವಳಿ ಜಾಸ್ತಿ ಆಗಿದೆ. ಇಲ್ಲಿ ಜೊತೆಗೆ ಸಾಹಿತ್ಯಗೆ ಒಂದು ಪ್ರಪೋಸಲ್ನ ತಂದಿಟ್ಟೇ ಬಿಟ್ಟಿದ್ದಾರೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರುವುದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕರ್ಣನ ಬರ್ಡೇ ಸೆಲೆಬ್ರೇಷನ್ಗೆ ಸಾಹಿತ್ಯ ಫ್ಯಾಮಿಲಿ ಎಲ್ಲರೂ ಕೂಡ ಬಂದಿದ್ದಾರೆ. ಜೊತೆಗೆ ಇಲ್ಲಿ ವೆರೈಟಿ ಆಫ್ ಫುಡ್ಸ್ ಇದೆ. ಈ ಕಡೆ ನಳಿನ ಮತ್ತು ಮಗಳು ಗ್ರೀಷ್ಮಾಗೆ ತಿನ್ನೋಕ್ಕಾಗ್ತಿಲ್ಲ, because Karna already ಎಚ್ಚರಿಕೆ ಕೊಟ್ಟಿದ್ದಾನೆ, ಯಾವಾಗ ಏನು ಬೇಕಿದ್ರೂ ಮಿಕ್ಸ್ ಮಾಡ್ಬೋದು ಅಂತ. ಹಾಗಾಗಿ ಇಬ್ಬರು ಕೂಡ ಹೆದರ್ಕೊಂಡಿದ್ದೆ, ಅಲ್ಲಿ ಏನೂ ತಿನ್ನಬಾರ್ದು ಮನೆಗೆ ಹೋಗೋ ತನಕ ಅಂತ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಆದರೆ ಅದನ್ನೆಲ್ಲ ನೋಡ್ತಾ ಇದ್ರೆ, ಎಲ್ಲರೂ ತಿಂತಿರೋದನ್ನು ನೋಡ್ತಾ ಇದ್ದೆ, ಗ್ರೀಷ್ಮಾಗೆ ತಡ್ಕೊಳ್ಳೋಕೆ ಆಗ್ತಾನೆ ಅಲ್ಲ. ಅಮ್ಮ ಎಷ್ಟು ವೆರೈಟೀಸ್ ಇದೆ, ತಿನ್ಬಿಡೋಣ ಅಮ್ಮ ಅಂದಾಗ ನಿನಗೇನು ತಲೆ ಕೆಟ್ಟಿದ್ಯಾ, ಕರ್ಣ ಹೇಳಿದ ಮಾತು ಗೊತ್ತಾಗ್ತಾ ಇಲ್ವಾ, ಅವ್ನು ಏನು ಹೇಳ್ದ ಅಂತ ಮರ್ತು ಹೋಯ್ತಾ ನಿನಗೆ, ಮನೆ ತನಕ ಏನೂ ಕೂಡ ತಿನ್ನಬಾರ್ದು ನೀನು ಹೋಗೋ ತನಕ ಅಂತಾರೆ. ಅಮ್ಮ ಎಲ್ಲರೂ ಕೂಡ ತಿಂತಾರಮ್ಮ, ಏನೂ ಆಗೋದಿಲ್ಲ ಅಂತ ಹೇಳ್ತಿದ್ರೆ, ಏನು ಊಟನೇ ಕಾಣ್ದಿರೋಳಗೆ ಹಾಡ್ತಿದ್ಯಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಏನು ವೆರೈಟಿ ಆಫ್ ಫುಡ್ಸ್ ಇದೆ, ಯಾಕೆ ತಿನ್ನೋಕೆ ಆಗ್ತಾ ಇಲ್ಲ ನಿಮಗೆ, ಯಾಕೆ ಭಯನ ಅಂತ ಇಲ್ಲಿ ಮಗ ಕೂಡ ಸ್ವರೂಪ್ ಹೇಳ್ತಾ ಇದ್ದಾನೆ. ಎಷ್ಟು ಸಖತ್ತಾಗಿದೆ ಗೊತ್ತಾ, ನನ್ನ ಜನ್ಮದಲ್ಲೇ ಈ ರೀತಿ ಫುಡ್ಡನ್ನು ತಿಂದಿಲ್ಲ, ಮುಂದೆ ತಿಂತೀನಿ ಅನ್ನೋ ನಂಬಿಕೆನೂ ಕೂಡ ಇಲ್ಲ, ಅಷ್ಟು ಸೂಪರ್ವಾಗಿದೆ ಅಂತ ಹೇಳಿ ಸುಮ್ಮನೆ ಯಾಕೆ ಸುಮ್ಮನೆ ಊಟ ಮಾಡಿ ಅಂತ ಹೇಳ್ತಿದ್ದಾನೆ. ಈ ಕಡೆ ನಳಿನವರು ಹಾಗೆ ಗ್ರೀಷ್ಮ ಹೊಟ್ಟೆ ಹುರಿಸ್ತಾ ಇದ್ರೆ ತನ್ನ ಮಗನೇ ಈ ರೀತಿ ಪೇಚಾಡಿಸ್ತಿರುವುದನ್ನು ಸಹಿಸೋಕಾಗ್ತಾ ಇಲ್ಲ ನಳಿನ ಅವ್ರಿಗೆ. ನಂತರ ಇಲ್ಲಿ ಅಪ್ಪ ಕೂಡ ಬರ್ತಾರೆ, ವೆಂಕಟೇಶ್ ಅವರು. ಈ ಕಡೆ ವೆಂಕಟೇಶ್ ಅವರ ತಲೆಯಲ್ಲಿ ಜಸ್ಟ್ ಈ ಒಂದು ಸಮಾರಂಭನ ಹಾಳು ಮಾಡಬೇಕು ಅನ್ನೋದು ಬಿಟ್ಟರೆ ಬೇರೆ ಏನೂ ಕೂಡ ತಲೆಯಲ್ಲಿ ಓಡ್ತಾ ಇಲ್ಲ. ನಂತರ ಈ ಕಡೆ ನಳಿನ ಮತ್ತು ಮಗಳು ಗ್ರೀಷ್ಮನ ಈ ಕಡೆ ಈ ಸಮಾರಂಭ ಎಲ್ಲನೂ ಕೂಡ ಹಾಳು ಮಾಡೇ ಮಾಡ್ತೀನಿ, ನಾನು ಇಲ್ಲಿರೋ ಬಂದಿರೋದು ಯಾವ್ದಕ್ಕೆ, ಇಲ್ಲಿ ಈ ಒಂದು ಪ್ರೋಗ್ರಾಮ್ನ ಹಾಳು ಮಾಡೋದಕ್ಕೇನೆ ಅಂತಿದ್ರೆ ಏನಪ್ಪ ಮಾತಾಡ್ತಿದ್ಯಾ, ಅವ್ರು ನಮ್ಮನ್ನು ಕರೆದಿರೋದು ಇರೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಸರಿ ಹೋಗಲಿ ಅಂತ, ಅದನ್ನು ಬಿಟ್ಟು ನೀನು ಈ ರೀತಿ ಮಾಡ್ತಿದ್ದೀನಿ ಅಂತಿದ್ಯಲ್ಲ, ಇದು ತಪ್ಪಲ್ವಾ ಅಂತಕ. ನೀನು ಸುಮ್ಮನಿರೋ, ನೀನೇನೋ ಹೇಳೋದು ನನಗೆ, ನನಗೆ ಗೊತ್ತಿದೆ ಏನು ಮಾಡಬೇಕು ಏನು ಮಾಡಬಾರ್ದು ಅಂತ. ಇನ್ನೇನಿಗೆ ಬಂದೆ ನಾನಿಲ್ಲಿಗೆ, ಸುಮ್ಮನೆ ಅವರ ಫಂಕ್ಷನ್ ನೋಡಿ ಖುಷಿ ಪಡೋಕೆ ಬಂದ, ಖಂಡಿತ ಸಾಧ್ಯನೇ ಇಲ್ಲ, ಈ ಫಂಕ್ಷನ್ನ ಹಾಳು ಮಾಡಬೇಕು ಅಂತಲೇ ಬಂದಿದ್ದು. ನಳಿನ ಮತ್ತು ಗ್ರೀಷ್ಮ ನಿಮ್ಮನ್ನು ಇನ್ನೂ ತರೋಕೆ ಹೇಳಿದ್ದೆ, ತಂದಿದ್ದೀರಾ ಅಲ್ವಾ ಅಂದಾಗ ಓ ಖಂಡಿತವಾಗ್ಲೂ ತಗೊಂಡು ಬಂದಿದ್ದೀವಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಏನು ತರೋಕೆ ಹೇಳ್ತಿದ್ದಾರೋ ಗೊತ್ತಿಲ್ಲ ವೆಂಕಟೇಶ್ ಅವರು. ಆದರೆ ಇಲ್ಲಿ ಸ್ವರೂಪ್ ಮಾತ್ರ ತುಂಬಾ ಟ್ರೈ ಮಾಡ್ತಾನೆ, ಬೇಡಪ್ಪ ಬೇಡಪ್ಪ ಅಂದರೆ. ಆದರೆ ಇಲ್ಲಿ ಸ್ವರೂಪ್ ತಂದೆ ಮಾತ್ರ ಏನನ್ನ ಕೂಡ ಕೇಳಿಸ್ಕೋತಿಲ್ಲ. ಆ ಕಡೆ ತಾತನ ಹತ್ರ ಬಂದಿದೆ ವೇಚರ್, ಜ್ಯೂಸ್ ಕುಡೀರಿ ಅಂತಂದರೆ ಫ್ರಿಜ್ಜಲ್ಲಿರೋ ತಂಗ್ಳು ಜ್ಯೂಸ್ನ ತಂದು ನಾನು ಕೊಡ್ತಿದ್ಯಾ ಕುಡಿಬೇಕು ಅಂತ, ನಾನು ಕುಡಿಯೋದಿಲ್ಲ ಅಂದಾಗ ಇಲ್ಲ ಫ್ರೆಶ್ ಜ್ಯೂಸ್ ತೊಗೊಳ್ಳಿ ಅಂತ ಹೇಳ್ತಿದ್ರು ಕೂಡ ಇಲ್ಲ ಬೇಡ ಅಂತ ತಳ್ಳಿಬಿಡ್ತಾರೆ ಕೈನ. ಅದರಿಂದಾಗಿ ಜ್ಯೂಸ್ ಅವ್ರ ಮೇಲೆ ಬಿದ್ದೋಗ್ಬಿಡುತ್ತೆ. ಏನು ನೆಟ್ಟಗೆ ನೆಟ್ಕೊಳಕ್ಕಾಗಲ್ವಾ ನೋಡು, ನನ್ನ ಜ್ಯೂಸ್ನೆಲ್ಲ ನನ್ನ ಬಟ್ಟೆ ಮೇಲೆ ಚೆಲ್ಬಿಟ್ಟ, ಹಾಗೆ ಹೀಗೆ ಅಂತ ತಾತ ಜೋರು ಮಾಡ್ತಿದ್ದಾರೆ. ಅಷ್ಟರಲ್ಲಿ ಏನಾಯಿತು ತಾತ ಅಂತ ಸಾಹಿತ್ಯ ಕೇಳ್ತಾಳೆ. ಅದು ಜ್ಯೂಸ್ ಚೆಲ್ಬಿಟ್ರು ನೋಡಮ್ಮ ಅಂದಾಗ ಸರಿ ಆಯಿತು ತಾತ, ಅದಕ್ಕೆ ಯಾಕೆ ಅಷ್ಟು ಜೋರಾಗಿ ಮಾತಾಡ್ತಿದ್ರ, ಇರಿ ಅಂತ ತಾನೇ ಕ್ಲೀನ್ ಮಾಡ್ತಾಳೆ. ನಂತರ ನನ್ನ ತಾತ ಏನಾದರೂ ಗಡ್ಸಾಗಿ ಮಾತಾಡಿದರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಹೇಳ್ತಾಳೆ ಸಾಹಿತ್ಯ. ನೀನು ಯಾರ ಮನ್ಸಿಗೂ ಕೂಡ ನೋವು ಮಾಡೋದೇ ಇಲ್ಲ ಅಲ್ವಾ, ನಿನ್ನಿಂದ ಯಾರಿಗೂ ನೋವು ಆಗಲೇಬಾರ್ದಲ್ವಾ ಅಂತ ತಾತ ಹೇಳ್ತಿದ್ದಾರೆ. ನಂತರ ಈ ಕಡೆ ತಾತ ಕ್ಲೀನ್ ಮಾಡ್ಕೊಂಡು ಬರ್ತೀನಿ ಅಮ್ಮ ಅಂತ ಹೋದರೆ ಇಲ್ಲಿ ಕರ್ಣನ ಒಂದು ಬರ್ಡೇ ಫಂಕ್ಷನ್ಗೆ ಇಲ್ಲಿ ಕರ್ಣನ ತಂದೆಯ ಫ್ರೆಂಡ್ ಫ್ರೆಂಡ್ ಮಗ ಕೂಡ ಬಂದಿದ್ದಾರೆ. ಯಾರು ನಾನು ನೋಡಿ ಕರ್ಣ ಸಾಹಿತ್ಯ ಜೊತೆ ಮದುವೆ ಮಾಡಿಸ್ಬೇಕು ಅಂತ ತೀರ್ಮಾನ ಮಾಡಿದ್ರು, ಅದೇ ವ್ಯಕ್ತಿ ಜೊತೆ ಆಲ್ರೆಡಿ ಕರ್ಣ ಮಾತನಾಡಿದ್ದಾರೆ ಮದುವೆ ವಿಷಯನ. ಹಾಗಾಗಿ ಸಾಹಿತ್ಯ ಜೊತೆ ಬರ್ತಾರೆ, ನೀವೇ ಸಾಹಿತ್ಯ ಅಲ್ವಾ ಹಾಗೆ ಹೀಗೆ ಅಂತ ಮಾತಾಡ್ತಿದ್ದಾರೆ. ನಿಮ್ಮದು ಡಿಸ್ಕಂಟಿನ್ಯೂ ಆಗಿದೆಯಂತೆ ಗೊತ್ತಾಯಿತು, ನಿಮ್ಮ ತಂದೆಗೆ ಹುಷಾರಿಲ್ಲ ಅಂತ ಅಂತ ಹೇಳ್ತಿದ್ರೆ ನಿಮಗೆ ಹೇಗೆಲ್ಲ ಈ ವಿಷಯ ಗೊತ್ತು, ನಾನು ಯಾವತ್ತೂ ನಿಮ್ಮನ್ನು ನೋಡೇ ಇಲ್ವಲ್ಲ, ಇದೇ ಮೊದಲು ನಾನು ನಿಮ್ಮನ್ನು ನೋಡ್ತಿರೋದು ಅಂತ ಸಾಹಿತ್ಯ ಹೇಳಿದಕ್ಕೆ ಎಲ್ಲ ಕೂಡ ಕರ್ಣ ಹೇಳಿದ್ರು ಅಂತ ಹೇಳ್ತಾರೆ. ಕರ್ಣ ತುಂಬಾ ಒಳ್ಳೆ ಹುಡುಗ, ಜೊತೆಗೆ ನಾನು ಯಾರು ಗೊತ್ತಾ ಅಂತ ತನ್ನ ಪರಿಚಯ ಕೂಡ ಬಿಸ್ನೆಸ್ ಮ್ಯಾನ್, ಎಲ್ಲ ವೆರೈಟಿ ಬಿಸ್ನೆಸ್ ಮಾಡ್ತೀನಿ ಹಾಗೆ ಹೀಗೆ ಅಂತ ಎಲ್ಲ ಕೂಡ ತನ್ನ ಪರಿಚಯನ ಮಾಡ್ಕೋತಾರೆ. ಜೊತೆಗೆ ನಿಮ್ಮ ತಂದೆಗೆ ಕೋಮಾದಲ್ಲಿದ್ದಾರೆ ಅಂತ ಗೊತ್ತಾಯಿತು, ಫಾರಿನ್ಗೆ ಹೋಗೋಣ, ಟ್ರೀಟ್ಮೆಂಟ್ ಕೊಡಿಸೋಣ, ನನಗೆ ತುಂಬ ಡಾಕ್ಟರ್ಸ್ ಕೂಡ ಗೊತ್ತಿದ್ದಾರೆ ಅಂತ ಹೇಳ್ತಿದ್ರೆ ಏನು ಬೇಡ, ಇಲ್ಲ ಒಳ್ಳೆ ಟ್ರೀಟ್ಮೆಂಟ್ ಆಗ್ತಿದೆ ಅಂತ ಹೇಳ್ತಾರೆ. ಹೌದಾ, ಒಳ್ಳೆ ಟ್ರೀಟ್ಮೆಂಟ್ ಆಗ್ತಿದೆಯಾ, ಸರಿ ಆಯಿತು ಅಂತ ಹೇಳಿ ಇಲ್ಲಿ ಕರ್ಣನ ಹೇಳಿದ ಮಾತಿನ ಬಗ್ಗೆನೇ ಇಲ್ಲಿ ಆ ವ್ಯಕ್ತಿ ಕೂಡ ಮಾತಾಡ್ತಿದ್ದಾರೆ ಸಾಹಿತ್ಯ ಹತ್ರ. ಸಾಹಿತ್ಯಕ್ಕೆ ಒಂದು ಸುಳಿವು ಸಿಕ್ಕೇ ಬಿಡುತ್ತೆ, ಇಲ್ಲಿ ಕರ್ಣ ನಮ್ಮಿಬ್ರನ್ನ ಮದುವೆ ಮಾಡಿಸ್ಬೇಕು ಅಂತ ಯೋಚನೆ ಮಾಡಿದ್ದಾರೆ ಅಂತ ಇವರಿಬ್ರು ಇಲ್ಲಿ ಮಾತಾಡ್ತಾ ಇದ್ರೆ ಅಲ್ಲಿ ಕರ್ಣ ಸಾಹಿತ್ಯ ಮತ್ತೆ ಹುಡುಗನ ನೋಡ್ತಾನೆ ಇದ್ದಾರೆ. ಈ ಕಡೆ ಸಾಹಿತ್ಯ ನೋಡಿದ್ದೆ ತಡ ಅಲ್ಲಿಂದ ಒಂದ್ ನಿಮಿಷ ಬರ್ತೀನಿ ಅಂತ ಹೇಳಿ ಹೋದ್ರೆ ಈ ಕಡೆ ಕರ್ಣನ ಹತ್ರ ಏನ್ರಿ ಏನ್ ಮಾತಾಡ್ತಿದ್ರೆ ಅವ್ರ ಹತ್ರ, ಏನು ಹೇಳಿದ್ರ ನೀವು ಅಂದಾಗ ನಿಮ್ಮದು ಅವ್ರದ್ದು ಜೋಡಿ ತುಂಬ ಚೆನ್ನಾಗಿದ್ದಾರೆ, ಅದಕ್ಕೋಸ್ಕರ ನೀವು ಅವ್ರ ಜೊತೆ ಮದುವೆ ಆದರೆ ತುಂಬ ಚೆನ್ನಾಗಿರುತ್ತೆ ಅಂದಾಗ ನಾನು ನಿಮಗೆ ಈ ಸತಿ ಹೇಳೋದು, ನಾನು ಮದುವೆ ಆಗಲ್ಲ ಅಂದರೆ ಆಗಲ್ಲ ಅಂತ ಹೇಳಿ ಹೊರಟ್ಬಿಡ್ತಾಳೆ. ಅದಕ್ಕೂ ಮೊದಲಾಗಿ ಈ ಕಡೆ ಸ್ಟೋರ್ ರೂಮ್ಗೆ ಎಲ್ಲ ವೇಟರ್ಸ್ ಕೂಡ ತರಕಾರಿ ಅದು ಇದು ಎಲ್ಲ ತಂದಿಟ್ಟಿರ್ತ ಇಡ್ತಿದ್ದಾರೆ. ಜೊತೆಗೆ ಸ್ವಲ್ಪ ಹುಷಾರಾಗಿರಿ, ಲಾಕ್ ಆಗ್ತಿದೆ, ಡೋರ್ ಪ್ರಾಬ್ಲಮ್ ಇದೆ, ಆಮೇಲೆ ಹುಷಾರಾಗಿರ್ಬೇಕಾಗುತ್ತೆ, ಆಮೇಲೆ ಡೋರ್ ಲಾಕ್ ಆಗ್ತಾರೆ ಒಳಗಡೆಯಿಂದ ತೆಗಿಯೋಕ್ಕಾಗೋದಿಲ್ಲ, ಹೊರಗಡೆಯಿಂದನೂ ಕೂಡ ತೆಗೆಯೋದು ತುಂಬಾ ಕಷ್ಟ, ಅದಕ್ಕೆ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕು ಅಂತ ಹೇಳ್ತಾರೆ. ಜೊತೆಗೆ ವೇಟರ್ಸ್ ಎಲ್ಲ ತುಂಬ ಹುಷಾರಾಗಿ ಓಡಾಡ್ತಿರ್ತಾರೆ. ಆದರೆ ಇಲ್ಲಿ ಸಾಹಿತ್ಯ ಮತ್ತು ಕರ್ಣ ಇಬ್ಬರು ಕೂಡ ಹಾಗೆ ಬರ್ತಾ ಬರ್ತಾ ಸ್ಟೋರ್ ರೂಮ್ ಕಡೆನೇ ಬರ್ತಿದ್ದಾರೆ. ಈ ಕಡೆ ಕರ್ಣ ನೀವು ಮದುವೆ ಆಗಲೇಬೇಕು ಅಂದಾಗ ನಾನು ಎಷ್ಟು ಸತಿ ಹೇಳಿದ್ರು ನನ್ನ ನಿರ್ಧಾರ ಬದಲಾಗೋದಿಲ್ಲ, ನನ್ನ ಮದುವೆ ಆಗಲ್ಲ ಅಂದರೆ ಆಗಲ್ಲ ಅಂತಿದ್ರೆ ನೀವು ಆಗ್ತೀನಿ ಅನ್ನೋ ತನಕ ನಾನು ನಿಮ್ಮನ್ನು ಬಿಡಲ್ಲ ಅಂತ ಅಂದ್ಕೊಂಡಿದ್ದೆ. ಇಬ್ಬರು ಕೂಡ ಕೋಲ್ಡ್ ಸ್ಟೋರೇಜ್ ರೂಮ್ ಒಳಗಡೆ ಹೋಗ್ಬಿಡ್ತಾರೆ. ಹಾಗೆ ಅಲ್ಲೂ ಕೂಡ ಇಬ್ಬರು ಚುಟಾಪಟಿ ಮಾಡ್ತಿದ್ದಾರೆ. ಅಲ್ಲೇ ಇರೋ ಚೈನಾ ತಗೊಂಡು ನಿಮ್ಗೆ ಅಷ್ಟೇ ಅಂತ ಹೇಳಿ ಹೊಡೆಯೋಕೆ ಹೋದ್ರೆ ಆ ಕಡೆ ಡೋರ್ ಕ್ಲೋಸ್ ಆಗಿಬಿಡುತ್ತೆ. ನಂತರ ಏನ್ರಿ ಮಾಡಿದ್ರಿ ನೀವು, ಇದು ಕೋಲ್ಡ್ ಸ್ಟೋರು ಮ ಅಂತ ಹೇಳಿ ಡೋರ್ ಓಪನ್ ಮಾಡ್ತಿದ್ದಾರೆ. ಲಾಕ್ ಆಗಿದೆ, ಜಾಮ್ ಆಗಿದೆ, ಯಾವುದೇ ಕಾರಣಕ್ಕೂ ಅದು ಓಪನ್ ಆಗೋದಿಲ್ಲ, ಇದು ಕೋಲ್ಡ್ ಸ್ಟೋರೇಜ್ ರೂಮ್, ಏನು ಮಾಡಿಬಿಟ್ರಿ ನೀವು ಕ ಅಂತ ಹೇಳಿ ಕರ್ಣ ಸಾಹಿತ್ಯಗೆ ಕೇಳ್ತಿದ್ರೆ ಹಾಗಿದ್ರೆ ಡೋರ್ ಓಪನ್ ಆಗಲ್ವಾ ಅಂತ ಹೇಳಿ ಇಬ್ಬರು ಕೂಡ ಟ್ರೈ ಮಾಡ್ತಿದ್ದಾರೆ, ಕಿಚ್ತಿದ್ದಾರೆ, ಬಟ್ ಯಾರು ಕೂಡ ಡೋರ್ ಓಪನ್ ಮಾಡ್ತಿಲ್ಲ. Because ಯಾವುದೇ ಧ್ವನಿ ಕೂಡ ಹೊರಗಡೆ ಕೇಳಿಸೋದಿಲ್ಲ. ಇದೆಲ್ಲ ಇತ್ತ ಆಗ್ತಾ ಇದ್ರೆ ಆ ಕಡೆ ವೆಂಕಟೇಶ್ ಅವರಂತೂ ಕೈಯಲ್ಲಿರೋ ಊಟದ ತಟ್ಟೆನ ಹಾಗೆ ಬಿಸಾಡ್ಬಿಡ್ತಾರೆ ಕೆಳಗಡೆ. ಎಲ್ಲರೂ ಕೂಡ ಗಾಬರಿಯಾಗಿ ಏನಾಯಿತು ಏನು ಅಂತ ಬಂದು ಇಡೀ ಕರ್ಣನ ಫ್ಯಾಮಿಲಿ ಅಪ್ಪ ಅಮ್ಮನ ಸಮೇತ ಅಲ್ಲಿಗೆ ಬರುತ್ತೆ. ಏನು ತಿಂತಿರೋ ಊಟನ ಕೆಳಗೆ ಬಿಸಾಕಿದ್ರಲ್ಲ ಅಂದಾಗ ಯಾರೇ ಮಾಡಿದ್ರು ಇಂಥ ಊಟ ಯಾರಾದರೂ ಆಗ್ತಾರ, ತಂಗ್ಳೂಟ ಕೊಟ್ಬಿಟ್ಟು ನಾವು ಮಾಡಿದ್ವಿ ಹಾಗೆ ಹೀಗೆ ಅಂತ ಸ್ಪೆಷಲ್ ಆಗಿ ತೋರಿಸ್ಕೊತಿದ್ರ ಅಂದಾಗ ಏನ್ರಿ ಎಲ್ಲರೂ ಕೂಡ ಈ ಊಟನ ಎಷ್ಟು ಹೊಗಳುತ್ತಿದ್ದಾರೆ, ಏನಾಗಿದೆ ನಿಮಗೆ, ಬೇಕು ಬೇಕು ಅಂತಾನೆ ಇದನ್ನೆಲ್ಲ ಮಾಡ್ತಿದ್ರ ಅಂತ ರಾಜೇಂದ್ರ ಅವರು ಕೇಳ್ತಿದ್ರೆ, ನಾನು ಯಾಕ್ರಿ ಬೇಕು ಬೇಕು ಅಂತ ಮಾಡಲಿ, ನೀವೊಬ್ರು ಶ್ರೀಮಂತರು, ಅದಕ್ಕೆ ನಿಮಗೆ ಬಕೆಟ್ ಹಿಡಿಬೇಕು, ಪೂಸಿ ಹೊಡಿಬೇಕು, ಅದಕ್ಕೆ ಎಲ್ಲರೂ ಕೂಡ ಚೆನ್ನಾಗಿಲ್ದೇ ಇರೋದು ಚೆನ್ನಾಗಿದೆ ಅಂತ ಹೇಳ್ತಿರ್ಬೋದು. ಆದರೆ ನಾನು ಯಾಕೆ ಹೇಳಿ, ಇದು ಒಂದು ಊಟನ ಹಾಗೆ ಹೀಗೆ ಅಂತ ಊಟದ ಬಗ್ಗೆ ತುಂಬಾ ಹೀಯಾಳಿಸಿ ಮಾತಾಡ್ತಾ ಇದ್ರೆ ಈ ಕಡೆ ರಾಜೇಂದ್ರ ಅವರು ಜಗಳಕ್ಕೆ ಬೀಳೋಕೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಅರುಂಧತಿ ಅವ್ರು ಬಂದಿದ್ದೆ ತಡೀತಾರೆ. ನೋಡಿ ಅಲ್ಲಿ ಡಾಕ್ಟರ್ ಬಂದಿದ್ದಾರೆ, ಅವ್ರು ನಿಮ್ಮ ಜೊತೆ ಏನೋ ಮಾತಾಡ್ಬೇಕಂತೆ, ಹೊರಡಿ, ಸುಮ್ಮನೆ ವಿನಾಕಾರಣ ಇದನ್ನು ಬೆಳೆಸಬೇಡಿ ಅಂತ ಹೇಳಿ ಫೋರ್ಸ್ಫುಲಿ ಅವ್ರನ್ನ ಕಳಿಸ್ತಾರೆ. ನಂತರ ಈ ಕಡೆ ಬರುತ್ತಿದ್ದು ಎಲ್ಲವನ್ನ ಕೂಡ ನೋಡ್ಕೊ ಅಂತ ಹೇಳ್ತಾರೆ. ನಂತರ ಈ ಕಡೆ ಮೆಸಪ್ ಮಾಡ್ತಿದ್ದಾರೆ. ಈ ಕಡೆ ಫುಲ್ ಖುಷಿ ಆಗ್ತಿದೆ, ತನಗೆ ತಾನೇ ಶ ಅಪ್ರಿಷಿಯೇಟ್ ಮಾಡ್ಕೋತಿದ್ದಾರೆ ವೆಂಕಟೇಶ್ ಅವರು, ಸೂಪರ್ಬಾಗಿ ಮಾಡಿದ್ದೀನಿ, ನೆಮ್ಮದಿನ ಹಾಳು ಮಾಡಿದ್ದೀನಿ ಅಂತ. ಆದರೆ ಅಲ್ಲಿ ಸಾಹಿತ್ಯ ಮತ್ತು ಕರ್ಣನ ಪೇಚಾಟ ಅಂತೂ ನೋಡೋಕ್ಕಾಗ್ತಿಲ್ಲ. ಯಾಕಂದರೆ ಈ ಕಡೆ ಕೋಲ್ಡ್ ಸ್ಟೋರೇಜ್ ರೂಮ್ ಚು ತುಂಬಾ ಚಳಿ ಆಗ್ತದೆ, ನೀವು ಏನೇ ಮಾಡಿದ್ರು ಕೂಡ ಈ ಡೋರು ಓಪನ್ ಆಗೋದಿಲ್ಲ ಅಂತ ಹೇಳ್ತಿದ್ರೆ ಈ ಕಡೆ ಸಾಹಿತ್ಯ ಕಿರ್ಚ್ಕೋತಿದ್ದಾಳೆ. ಏನ್ರಿ ನೀವು ಕಿರ್ಚ್ಕೊಂಡ್ರೆ ಹೊರ್ಗಡೆ ಕೇಳಿಸುತ್ತಾ, ಅದಕ್ಕೆ ಸ್ಮಾರ್ಟಾಗಿ ಥಿಂಕ್ ಮಾಡಬೇಕು, ಕಿರ್ಚ್ಲೇಬೇಕಾ, ಫೋನ್ ಇದೆ ಅಲ್ವಾ, ಫೋನ್ ಮಾಡಿದ್ರೆ ಆಗತ್ತಲ್ವ, ನನ್ನ ತಮ್ಮ ಬರೋದಕ್ಕೆ ಕಾಲ್ ಮಾಡ್ತೀನಿ ಅಂತ ಕಾಲ್ ಮಾಡೋಕ್ಕೆ ಹೋದರೆ ಪಾಪ ಕರ್ಣನ ಸ್ಮಾರ್ಟ್ ವರ್ಕ್ ಕೆಲಸ ಮಾಡ್ತಿಲ್ಲ. ಕೋಲ್ಡ್ ಸ್ಟೋರೇಜ್ ರೂಮಲ್ಲಿ ನೆಟ್ವರ್ಕ್ ಪ್ರಾಬ್ಲಮ್ ಇದೆ, ನೆಟ್ವರ್ಕ್ ಕನೆಕ್ಟ್ ಆಗೋದಿಲ್ಲ, ಕನೆಕ್ಟ್ ಆಗ್ತಿಲ್ಲ ಕೂಡ. ಸ್ಮಾರ್ಟ್ ಹಾಗೆ ಹೀಗೆ ಅಂದರೆ ಇದೇನಾ ನಿಮ್ಮ ಸ್ಮಾರ್ಟ್ನೆಸ್ಸು ಅಂತ ಹೇಳ್ತಿದ್ದಾಳೆ. ಜೊತೆಗೆ ಏನಪ್ಪ ಮಾಡೋದು, ತುಂಬ ಚಳಿ ಕೂಡ ಆಗ್ತದೆ ಅಂತ ತನ್ನ ವೇಲನ್ನೇ ಹೊದಿಕೆಯಾಗಿ ಹೊದ್ಕೋತಾ ಇದ್ರೆ ಈ ಕಡೆ ಕರ್ಣ ನೋಡಿದ ತನ್ನ ಜಾಕೆಟ್ನ ಕೊಡೋಕೆ ಹೋಗ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗುತ್ತೆ, ಇಲ್ಲೇ ಪ್ರೀತಿ ಆಗ್ಬಿಡುತ್ತಾ ಕರ್ಣಂಗೆ ಸಾಹಿತ್ಯ ಮೇಲೆ ಏನಾಗ್ಬೋದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ರೀಚ್ ಮಾಡೋದನ್ನು ಮರಿಬೇಡಿ.